KSRTC Staff and Workers Union ಹಾಗೂ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಈಗಾಗಲೇ ಬೆಳಗಾವಿಯಲ್ಲಿ 21 ದಿನ ಮುಂಚಿತವಾಗಿ ರಾಜ್ಯಾದ್ಯಂತ ರಸ್ತೆ ಸಾರಿಗೆ ನಿಗಮಗಳ ಎಲ್ಲ ನೌಕರರು ಮುಷ್ಕರದ ಮೇಲೆ ಹೋಗ್ತೀವಿ ಅಂತ ಹೇಳಿಕೊಂಡು ಈಗಾಗಲೇ 21 ದಿನ ಮುಂಚಿತವಾಗಿ ಮುಷ್ಕರದ ನೋಟಿಸನ್ನು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ದಾಗಿದೆ. ಆದಾಗ್ಯೂ ಕೂಡ ಇಲ್ಲಿವರೆಗೂ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರಾಗಲಿ ನಮ್ಮ ಮಾತುಕತೆಗಳಿಗೆ ನಮ್ಮನ್ನೆಲ್ಲ ಆಹ್ವಾನಿಸಿರುವುದಿಲ್ಲ. ಅದಕ್ಕೋಸ್ಕರ ಶಕ್ತಿ ಯೋಜನೆಯಿಂದ ಏನು ಕೊಟ್ಟಿದ್ದಾರೆ, ಶಕ್ತಿ ಯೋಜನೆಯಿಂದ ಜನಸಾಮಾನ್ಯರಿಗೆ ಭಾಳ ಅನುಕೂಲ ಆಗಿದೆ. ಶಕ್ತಿ ಯೋಜನೆ ಕೊಡೋಕೆ ನಮ್ಮದೇನು ಕಾರ್ಮಿಕರ ತಕರಾರೇನೂ ಇಲ್ಲ. ಶಕ್ತಿ ಯೋಜನೆಯಿಂದ ರಾಜ್ಯದ ಜನರಿಗೆ ತುಂಬ ಅನುಕೂಲ ಆಗಿದೆ. ಆದರೆ ನಮ್ಮ KSRTC ನೌಕರರಿಗೆ ಕೊಡಬೇಕಾದ 30 ತಿಂಗಳ ಬಾಕಿ ಅರಿಯರ್ಸ್ ಹಣ ಹಾಗೂ ಈಗಾಗಲೇ ಕೈಗಾರಿಕಾ ಒಪ್ಪಂದ ಆಗಬೇಕಾಗಿತ್ತು, ಅದು 12 ತಿಂಗಳ ವಿಳಂಬವಾಗಿದೆ. ಆದಷ್ಟು ಬೇಗ ಕೈಗಾರಿಕಾ ಒಪ್ಪಂದ ಮಾಡಬೇಕು. ಒಂದು ವೇಳೆ ಕೈಗಾರಿಕಾ ಒಪ್ಪಂದ ಮಾಡದೇ ಇದ್ದಲ್ಲಿ ಜಂಟಿ ಕ್ರಿಯಾ ಸಮಿತಿಯ ವತಿಯಿಂದ ನಾವು ಸುಮಾರು 6-7 ಸಂಘಟನೆಗಳು ಕೂಡಿಕೊಂಡು ನಾವು ಈ ಮುಷ್ಕರ ಕರೆ ಕೊಟ್ಟಿದ್ದೀವಿ. ನಾವೆಲ್ಲರೂ ಸೇರಿ 31-12-2024ರ ಮಧ್ಯರಾತ್ರಿಯಿಂದಲೇ ನಾವು ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕ ತೊಂದರೆ ಆದರೆ ಸಾರ್ವಜನಿಕರಲ್ಲಿ ನಾವು ದಯವಿಟ್ಟು ಅವರಲ್ಲಿ ಕ್ಷಮೆ ಕೇಳ್ತೀವಿ. ನಾವು ನಮ್ಮ ಬೇಡಿಕೆಗೋಸ್ಕರ ನಾವು ಮುಷ್ಕರ ಮಾಡ್ತಾ ಇದ್ದೀವಿ. ಈ ಮುಷ್ಕರದಲ್ಲಿ ನಿಮಗೇನಾದರೂ ತೊಂದರೆ ಆದರೂ ಕೂಡ ನೀವು ಸಹಕರಿಸಬೇಕು ಅಂತ ನಾನು ನಮ್ಮ ಸಾರ್ವಜನಿಕರಲ್ಲಿ ವಿನಮ್ರತೆಯಿಂದ ಪ್ರಾರ್ಥಿಸ್ತೇನೆ. ಸರ್ಕಾರ ಕೂಡ ಪ್ರಾರ್ಥಿಸಿಕೊಳ್ಳೋದೇನೆಂದರೆ, ಆದಷ್ಟು ಬೇಗ ಜನಸಾಮಾನ್ಯರಾಗುವ ತೊಂದರೆಯನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಆದಷ್ಟು ಬೇಗ ನಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸಿ ಒಂದು ಒಳ್ಳೆಯ ಕೈಗಾರಿಕಾ ಒಪ್ಪಂದ ಮಾಡಬೇಕಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಬಾಬು ನದಾಫ್ ಅಂತೇಳಿ, KSRTC Staff and Workers Union ಗೌರವಾಧ್ಯಕ್ಷ.
ಓಕೆ.